ಹಾಯ್ ಹಲೋ ಎಲ್ಲರಿಗೂ, welcome back to our YouTube channel. ಯವ್ವ, ಇವತ್ತು ಯಾಕೋ ಭಾಳ ಸಂಸ್ಕಾರ ನಮಸ್ಕಾರ ಮಾಡತ್ತ. ಸೊ ಹೆಂಗಿದ್ದೀರಿ ಎಲ್ಲರೂ? ಆರಾಮಾಗಿದ್ದೀರಿ? ಆರಾಮಿದ್ದೇನೆ. ಸೊ ನಾವು ಭೀ ಆರಾಮಾಗಿದ್ದೀವಿ ನೋಡ್ರಿ, ನೀವು ಹೆಂಗಿದ್ದೀರಿ? ಸೊ ಸ್ಕೂಲಿಂದ ಬಂದ್ಮೇಲೆ <clears throat> ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಹೊರಗೆ ಹೊಂಟೀವಿ. ಎಲ್ಲಿಗಂತ ನಾನು ನಿಮಗೆ ಕಂಟಿನ್ಯೂ ಮುಂದೆ ಬ್ಲಾಗ್ದಾಗ ಹೇಳ್ತೀನಂತ. ಇವತ್ತು ಟ್ಯೂಷನ್ ಹಾಲಿಡೇ ಕೊಟ್ಟಿನಿ. ನಿನ್ನೆ ಸಂಡೇ ಇತ್ತು, ಇವತ್ತು ಮಂಡೇ. ಹುಡುಗರು 2 ದಿನ ಚುಟ್ಟಿ, ಫುಲ್ ಖುಷಿಯಾಗಿ ಹೋಗ್ಯಾರ. ಸೊ ಬಂದ್ರಪ್ಲೆ ಹೇಳಿನ ಫುಲ್ ಖುಷಿಲಿಂದ ತೋಡೋಗ್ಯಾರ ಅವ್ರ ಮನೆಗೆ. <clears throat> Surprise, sudden surprise ಸಿಕ್ಕದವ್ರಿಗೆ ಇವತ್ತು. ಸೊ ಅವಾಗ ಒಂದೊಂದ್ಸಲ ಹುಡುಗರು ಹೆಂಗೆ ಸಡನ್ ಸರ್ಪ್ರೈಸ್ ಕೊಡ್ಬೇಕು, ಅವ್ರಿಗೆ ಬಿ ಜರ ಖುಷಿ ಆತು. <clears throat> ಸೊ ಈಗ ಎಕ್ಸಾಮ್ ಭೀ ಬರ್ತಾವಲ್ಲ, ಅದಕ್ಕೆ ಹೆಚ್ಚಿಗೆ ಚುಟ್ಟಿ ಕೊಡಲ್ಲ, ನಾ ಕೊಡಲಾಗಿದ್ದೆ. ಬಟ್ ಇವತ್ತು ಒಂದು ಸ್ವಲ್ಪ ಹೊರಗೆ ಹೋದ್, ನಿನ್ನೆ ಆ್ಯಕ್ಚುಲಿ ನಿನ್ನೆ ಹೊಂಟಿದ್ದೆವು, ಬಟ್ ಒಂದು ಸ್ವಲ್ಪ ನವಮಿಗೆ ಏನೋ ಕೆಲಸ ಬಂತಂತ ಅದು ಕ್ಯಾನ್ಸಲ್ ಮಾಡಿದ್ರು. ಸೊ ಅದಕ್ಕೆ ಇವಾಗ ಹೊಂಟೀವಿ. <clears throat> ಸೊ ಎಲ್ಲಿಗಂತ ನಾನು ನಿಮ್ಗೆ ಹೇಳ್ತೀನಿ, ಹಿಂಗೆ ವ್ಲಾಗ್ ನೋಡ್ಕೊತಾ ಇರ್ರಿ. ಯಾರೆಲ್ಲ ನನ್ನ ವ್ಲಾಗ್, ಇದು ವ್ಲಾಗ್ ಫಸ್ಟ್ ಟೈಮ್ ನೋಡತ್ತೀರಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಯಾರೆಲ್ಲ ಸ್ಟಾರ್ಟಿಂಗಿಂದ ನೋಡ್ಕೊತಾ ಹೊಂಟಿರಿ, ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇವತ್ತು ನನ್ನ ಸ್ಟೂಡೆಂಟ್ ನೋಡ್ರಿ ರೋಸ್ ಕೊಟ್ಟಾಳ. ಸೊ ದಿನ 2 ದಿನಕ್ಕೊಮ್ಮೆ ಹಿಂಗೆ 3 ದಿನಕ್ಕೊಮ್ಮೆ ರೋಸ್ ದಿನ ಇರ್ತಾವ. ಒಂದೊಂದ್ಸಲ ಡೈಲಿ ಕಂಟಿನ್ಯೂ ಕೊಡ್ತಾ ಇರ್ತಾರ. ಸೊ ರೋಸ್ ಇವೆಲ್ಲ ಕೊಡ್ತಾರಲ್ಲ, ಎಷ್ಟು ಖುಷಿ ಅನ್ನಿಸ್ತು. ಒಂದೊಂದ್ಸಲ ದೊಡ್ಡ ಇಷ್ಟು ದೊಡ್ಡ ದೊಡ್ಡ ಇರ್ತಾವ ಫುಲ್ ಫ್ಲವರ್ ರೋಸ್. ಅದು ರೆಡ್ ಕಲರ್ ಇರ್ತದ, ರೆಡ್ ಕಲರ್ ಇರ್ತದ, ಪಿಂಕ್ ಕಲರ್ ಇರ್ತದ, ಎಷ್ಟು ಚಲೋ ಕ್ಯೂಟ್ ಕ್ಯೂಟ್ ಇರ್ತಾವ. ಸಣ್ಣ ಸಣ್ಣ ಕೊಡ್ತಾರ, ಒಂದೊಂದ್ಸಲ ದೊಡ್ಡ ಇರ್ತಾವ. ಸೊ ಹಚ್ಕೊಂತೀನಿ ಹಿಂಗೆ, ಹುಡುಗರು ಕೊಟ್ಟಿರೋದೊಂದು ಪ್ರೀತಿಲಿಂದ ಕೊಟ್ಟಿರ್ತಾರಲ್ಲ, ಸೊ ಅದಕ್ಕಂತ ಹಚ್ಕೊಂತೀನಿ. ಯಾವಾಗ ಭೀ ಏನಾರ ಮನೆಗೆ ಹಿಂಗೆ ಹಬ್ಬ ಇತ್ತು, ಇಲ್ಲಾಂದ್ರೆ ಏನಾರೇ ಪೂಜಾ ಅದು ಇತ್ತು, ಫೆಸ್ಟಿವಲ್ ಟೈಮಿಗೆ ಹಿಂಗೆಲ್ಲ ಪಕ್ಕ ಹಾಕೊಂತೀನಿ ನಾ. ಇದಕ್ಕೆ ನನಗೆ ಇಷ್ಟ ಇವೆಲ್ಲ ರೋಸ್ ಹೂವು ಇಟ್ಕೊಂಬದು. ಅದ್ರ ನನ್ನ ಲಾಂಗ್ ಹೇರ್ಸ್ ಭೀ ಅವಲ್ಲ, ನನ್ನ ಲಾಂಗ್ ಹೇರ್ ಅವ, ಅದಕ್ಕೆ ಫುಲ್ ಕಂಪ್ಲೀಟ್ ಒಂದು ಏನಂತಾರೆ ಹೂವು ಭೀ ಎಷ್ಟು ನನ್ನ ಲಾಂಗ್ ಹೇರ್ ಹೆಂಗೆ ಎಷ್ಟು ಅವಲ್ಲ ಅಷ್ಟು ಹೂವು ಹಾಕೊಂತೀನಿ ನಾ. ಅದು ಭೀ ಇಷ್ಟ ನನಗೆ. ಬ್ಯಾಂಗಲ್ಸ್ ಭೀ ಇಷ್ಟ. ಸೊ ಅದು ಗ್ರೀನ್ ಕಲರ್ ಬ್ಯಾಂಗಲ್ಸ್ ಜಾತ್ರೆ ಹಾಕೊಂಡಿದ್ದೆಲ್ಲ ತೆಗ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ಕೊತ ಹೊಂಟಿರಲ್ಲ ಲಾಸ್ಟ್ ಬ್ಲಾಗ್ದೆ, ಅವ್ರಿಗೆ ನಿಮಗೆ ಗೊತ್ತಿರ್ತದ. ಸೊ ಗ್ರೀನ್ ಕಲರ್ ಜಾತ್ರೆದ ಬ್ಯಾಂಗಲ್ಸ್ ಹಾಕೊಂಡಿದ್ದೆ ನಾ ಲಾಸ್ಟ್ ಟೈಮ್. ನಾ ಇದು ಹುಣ್ಣಿ ಇತ್ತಲ್ಲ, ಹಾಂ ಲಾಸ್ಟ್ ವೀಕ್ ಹುಣ್ಣಿ ಇತ್ತಲ್ಲ ಸಂಡೇನೆ, ಅವಾಗ ಬ್ಯಾಂಗಲ್ಸ್ ಹಾಕೊಂಡಿದ್ದೆ, ತೆಗ್ದೀನಿ. ಈಗ ಜಸ್ಟ್ ಇದು ಹಾಕೊಂಡಿನಿ. ಯಾಕೆ ಸ್ಕೂಲಿಗೆ ಅದು ಹೋಗ್ತಾ ಇರ್ತೀನಲ್ಲ ಮತ್ತು ಸುಮ್ಮನೆ ಎದಕ್ಕಂತ ಗ್ರೀನ್ ಬ್ಯಾಂಗಲ್ಸ್ ಅದಕ್ಕೆ ತೆಗ್ದೆ. ನಮ್ಮ ಮಮ್ಮಿ ಹೇಳ್ತಾರೆ ಏನೋ ದೃಷ್ಟಿ ಆಗ್ತದ, ಹಾಕೊಳಕ್ ಹೋಗ್ಬೇಡ, ಎರಡು ಹಾಕೊಂತಂದ್ರು. ಮತ್ತು ಅದು ಭೀ ತೆಗ್ದೆ, ಸೀಳ್ತಾವಲ್ಲ ಮತ್ತು ಅವಾಗ ಹಬ್ಬಕ್ಕದು ಹಾಕೊಳಕ್ ಬರ್ತಾವ, ಅದಕ್ಕಂತ ತೆಗ್ದಿಟ್ಟಿನಿ. ಸೊ ಬರೀ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಸೊ ನಮ್ಮಪ್ಪ ದೇವ್ರಿಗೆ ದೀಪ ಹಚ್ಲತ್ತಾರ, ಇಲ್ಲಿ ನಮ್ಮ ಮಮ್ಮಿ ಕುಂತಾರ. ಸೊ ನಮ್ಮ ಮಮ್ಮಿ ಇವತ್ತು ಚಲೋ ಕಾಣತ್ತಾರ, ಡಿಫ್ರೆಂಟ್.
ದಿನ ನಿಮ್ಮ ಮಮ್ಮಿ ಚಲೋನೇ ಕಾಣಿಸ್ತಾಳ.
ನಿಂದರಾಟಿ ಬಿಟ್ರೆ ಮತ್ತೆ ನಾ ಚಲೋ ಇದ್ದೀನಿ. ಓ ಮೈ ಗಾಡ್, ಇಲ್ಲಿ ನಮ್ಮ ತಂಗಿ ಸುಂದ್ರು ಕುಂತಾವಡ್ರಿ. ಏ ತಂಗಿ ಸುಂದ್ರು, ಮಾರಿ ತೋರ್ಸ್.
ನೀ ಬೆಳಕ್ ಸರಸ್.
ಹಾ.
ಇನ್ನೋಕಿಗೆ ಸತಾಸದ್ರೆ ನಂಗೆ ಭಾಳ ಅಂದ್ರೆ ಭಾಳ ಮಜಾ ಬರ್ತದೆ ನೋಡ್ರಿ.
ಒಂದಿನ ಪ್ರ್ಯಾಂಕ್ ಮಾಡು, ಪ್ರ್ಯಾಂಕಿಂಗ್ ಮಾಡು.
ಸಣ್ಣವ್ರಿಗೆ ಹಿಂಗೆ ಸತಾಸ್ಬೇಕು. ಆರ್ಕಿಡ್ ಮಾಲ್, ಆರ್ಕಿಡ್ ಮಾಲಿಗೆ ಬಂದೀವಿ ನೋಡ್ರಿ. ಸೊ ನಮ್ಮ ಮಮ್ಮಿಗೆ ಶಾಪಿಂಗ್ ಮಾಡೋದಂತ, ಇನ್ನೂ ಮನೆ ಸಾಮಾನು ಖರೀದಿ ಮಾಡೋದದ, ಅದಕ್ಕೆ ಬಂದೀವಿ. ಸೊ ಲಾಸ್ಟ್ ಟೈಮ್ ಇದೇ ಮಾಲ್ದಾಗೆ ಚಾಲೆಂಜ್ ಮಾಡಿದ್ದೆವು. ಮಮ್ಮಿ ಹಾಯ್ ಮಾಡು, ಹಾಯ್ ಮಾಡು. ಸೊ ಈ ಕಡೆಲ್ಲ ಫುಡ್ ಸ್ಟಾಲ್ ಅದಾವ. ಇಲ್ಲಿ ಐಸ್ ಕ್ರೀಮ್. ಇದು ಲಂಡನ್ ಬಸ್ ಅದ ನೋಡ್ರಿ. ಸೊ ಸಣ್ಣ ಹುಡುಗರು ಕುಂದಿರ್ತಾರ, ಒಂದು ರೌಂಡ್ ಹಾಕ್ಸ್ತಾರ. ಸೊ ಇದು ಎಂಟ್ರೆನ್ಸ್, ಅಲ್ಲೊಂದು ಗೇಟ್, ಇಲ್ಲೊಂದು ಗೇಟ್ ಎಂಟ್ರೆನ್ಸ್. ಸೊ ಇಲ್ಲಿ ಕಾರ್ಗಳು ಬಿ ಅವ, ಸಣ್ಣ ಹುಡುಗರೆಲ್ಲ ಆಡ್ತಾರ. ಸೊ ನಮಗೆ ಮನೆ ಸಾಮಾನು ಅದೆಲ್ಲ ತಗೊಂಬೇಕಂತಂದ್ರ ಇಲ್ಲಿಂದ ಎಂಟ್ರೆನ್ಸ್ ಆಗ್ಬೇಕು, ಇಲ್ಲಿಂದ ಹೋಗ್ಬೇಕು. ಎಲ್ಲ ಮಷಿನ್ಗಳು ನೋಡ್ರಿ ಹೆಂಗೆ ಇಟ್ಟಾರ ಅವ್ರಾಗ. ಎಂಬ್ರಾಯ್ಡ್ರಿ, ಹಾಂ ಅದೇ ಎಂಬ್ರಾಯ್ಡ್ರಿ ವರ್ಕ್ ಹಾಕೋ ಮಷಿನ್ ತೊಗೊಂಡಿನ್ ಚಲೋ ಅದ. ಬರ್ರಿ ಒಳಗೆ ಹೋಗಮ್. KFC ಮುತ್ತೆ ಭಾಂಡೆ ನೋಡತ್ತಾರ ನಮ್ಮ ಮಮ್ಮಿ ಇಲ್ಲಿ. ಸೊ ಕಿಚನ್ ಸರ್ ಎಲ್ಲ ವೆರೈಟಿ ಒಂದು ಸ್ವಲ್ಪ ಹಿಂಗೆ ಡಿಫ್ರೆಂಟ್ ಇರ್ತಾವೆ, ಚಲೋ ಕ್ಯೂಟ್ ಕ್ಯೂಟ್ ಇದ್ದೀವಿ. ಎಲ್ಲ ವಿಡಿಯೋದು ಮಾಡೋದಿರ್ತದಲ್ಲ, ಕುಕಿಂಗ್ ಚಾನಲ್ ಇದ್ದವ್ರಿಗೆ ಭಾಂಡೆ ಎಷ್ಟಿದ್ರು ಭೀ ಕಮ್ಮಿನೇ. ಸ್ಟೈಲ್ಸ್ ಇಲ್ಲಿ ಸ್ಟೇಷನರಿ ಥಿಂಗ್ಸ್ ಬಿ ಅವ ನೋಡ್ರಿ. ಇವರೇ ಭಾಳ ನೀಡೆಡ್ ನಮ್ಮ ಟೀಚರ್ಸಿಗೆ ಮತ್ತು ಸ್ಟೂಡೆಂಟ್ಸಿಗೆ. ನಮ್ಮಿಷ್ಟು ಯಾರಿಗೆ ಭೀ ನೀಡ್ ಇರಲ್ಲ ಮತ್ತು ಇವು. ಬಟ್ ಆಲ್ರೆಡಿ ನಮ್ಮ ಮನೆ ಹಿಂದೆ ಭೀ ಒಂದು ಅದ ಬುಕ್ ಸ್ಟಾಲ್, ಎಲ್ಲ ಸಿಗ್ತದೆ A to Z already ತೊಗೊಂಡಿನಿ. ಚಪಾತಿ, ಫುಲ್ಕಾ ಚಪಾತಿ.
ವಜ್ಜ ವಜ್ಜದ ಕುಡ್ದಪ್ಪ.
ಹ್ಞೂ, ವಜ್ಜರ ಇರ್ತಾವೆ, ಹೆವಿ ಇರ್ತಾವೆ. ನನಗರೆ ಕುಕ್ಕರ್ ಪಿಕ್ಕರ್ ಒಟ್ಟು ಅಡುಗೆ ಸಾಮಾನು ಕಂಡು ಅಂದ್ರೆ ನನಗೆ ಹೆಂಗೆ ಖುಷಿ ಆಗ್ತದ ನೋಡ್ರಿ. ಏನಾರ ತಿನ್ಲಕ್ ನೋಡಿದ್ರೆ ಖುಷಿ ಆಗ್ತದ ನೋಡಿ, ಆ ಲೆವೆಲಿಗೆ ಖುಷಿ ಆಗ್ತದ ನಂಗೆ ಇವೆಲ್ಲ ಸಾಮಾನುಗಳು ನೋಡಿದ್ರೆ. ಇವ್ರು ನೋಡ್ರಿ ತಾಯಿ ಮಗಳು ಕಲ್ತ ಕೇಸಿಂದ ಈಗ ಏನೋ ಡಿಸ್ಕಷನ್ ನಡ್ಸಾರ, ಏನು ಬೇಕು ಏನಿಲ್ಲ. ಇಬ್ಬರು ಮೊದಲೇ ಮತ್ತು ಯೂಟ್ಯೂಬ್ ಪಾರ್ಟ್ನರ್ ಡಿಸೈಡ್ ಮಾಡ್ತಾರೆ ಯಾವುದು ಬೇಕು ಯಾವುದು ಬೇಡ ಅನ್ಕೋತ. ಅಷ್ಟೇ Same 300 smart price ಎಷ್ಟು
ಇದು ನೋಡ ಹತ್ತೋಡಿ.
ಹ್ಯಾಮರ್.
ತಗೊಂಡಿದ್ದು.
ಬೇಡ, ಅವಲ್ಲ ಮನ್ಯಾಗ ಏನಿಲ್ಲ, ಅದು ತಗೊಂಬಂತ ಇವೆಲ್ಲ ಅವ.
ಅದೇ ಮೇನ್ ತಗೋಬೇಕು ನೋಡುವ ನಮಗೆ.
ಯಾವಾಗ?
ಅವಕ್ಕೆ ಇದು ಮಾಡವಲ್ಲ.
ಏನದ?
ಇದು ಹಸಿರನ್ನ ಮುಚ್ಚವು ಮ್ಯಾಗ.
ತಲೆ ಅದಲ್ಲ. ಎಷ್ಟು ಕ್ಯೂಟ್ ಅವ ಸುಂದ್ರ ನೋಡಿ, ಎಷ್ಟು ಕ್ಯೂಟ್ ಅವ ಬಕೆಟ್.
ಅಕ್ಕ ಬಕೆಟ್ನಾಗ ಕೊಡ್ಸಿ ಕಳ್ಸ.
ಸ್ಕೂಲಿಗೆ ಅದ್ರಾಗೆ ತೊಗೊಂಡೋಗ್ಲೇನಕ ಈಗ ದಿನ.
ದಿನ.
ಹಿಡಸಲ್ಲ.
ಅದು
ಇಲ್ಲಿ ಸಾಂಬಾರ ಪಲ್ಯ ಅದು ರೈಸ್ ಚಲೋ ಅನಿಸ್ತದ.
ನಿನ್ ಕೈಯಾರ ಹಿಡಿಸ್ತದಲ್ಲ.
ಫಂಕ್ಷನ್ ಇದ್ದಾಗ ಚಲೋ ಆಗತ್ತವ ಎಲ್ಲ ಯೂಸ್ ಮಾಡ್ಲಕ್ಕ.
ಅರೆ, ಕುಕಿಂಗ್ ವಿಡಿಯೋದಾಗ ತೋರ್ಸಕ್ ಬಿ ಚಲೋ ಅನಿಸ್ತದ. ಇದ್ರ ಸಣ್ಣದಿಲ್ಲ, ಬಟ್ ಇದ್ರಕಿನ ಸಣ್ಣದ್ ಇರ್ತಾವ, ಅದು ಬಿ ಚಲೋ ಇದ್ರಕಿನ ಕ್ಯೂಟ್.
ಅವು ಶೇಪಿಂಗ್ ಇರ್ತಾವಲ್ಲ ಅದು.
ಹಾ, ಅದೇ ಹೇಳತ್ತೀನಿ. ಅದು ಇಲ್ಲಿ ಇಲ್ಲ, ದೊಡ್ಡದದ.
ನಮ್ಮ ಮನ ತಂದೆ ನೋಡಕ ದೊಡ್ಡ ತೊಗೊಂಡೆ.
ಚಾಲು ಮಾಡ್ದೋಡ್ರಿ ಈಕಿ ಬಂದಳು ಅಂದ್ರೆ ಅದು ಇದು ಅದು ಇದು ಅದು ಬೇಕು.
ಮಗ ಮಗ ಸುಮ್ಮನೆ ಯೂಸ್ ಮಾಡಲ್ಲ ತಗೋ. ಏ ಮಗ.
ಈಗ ಒಂದು ಚಂದನ್ ಸಾಮಾನು ತೊಲತ್ತಾರ ನೋಡ್ರಿ, ನನ್ನ ಫೇವ್ರೆಟ್ ಪಾಪಡ್ ತೊಲತ್ತಾರ ಈಗ. ಗುಡ್ ಗರ್ಲ್ಸ್, ಈಗ ಹುಷಾರಾದ್ರ ನೋಡಿ.
ಸಣ್ಣ.
ವಾಂಗಿ ಬಾತು ತಗೋಬೇಕಲ್ಲತ್ತೀನಿ ಎಷ್ಟು ದಿನ ನೋಡ್ರ ಸಿಗಲಾಗಿತ್ತು, ಫೈನಲಿ ತೊಗೊಂಡೆ ನಾ.
ಅಪ್ಪಳ ಮೊದಲು ಇದ್ದು ನೋಡ್ಬಿಟ್ಟ ಅಂತ ಅಪ್ಪಳ ನೋಡ್ಬಿಟ್ಟ. ಕಡೆ ಹಿಂದವೇ ನೋಡಂ ಬಾರ್ಜ.
ಏನಂದಮ್ಮ?
ಬೆಂಡೆಕಾಯಿ ತಗೋಲ್ಲ ಏನ್ ಬಿಟ್ಟ?
ಬೆಂಡೆಕಾಯಿ.
ಹಾಂ ಈಗ.
ಇವಕ್ ಬೆಂಡೆಕಾಯಿ ಅಂತಾರ?
ಮತ್ತೆ ಬೆಂಡಿನೇ ಇಲ್ಲ ಇವಾಗ.
ಏ ಅವು ಅಮ್ಮ, ಇವಕ್ ನಮ್ಮ ಮಮ್ಮಿ ಬೆಂಡಿಕಾಯಿ ಅಂತ ಹೇಳತ್ತಾರ ಇವಕ್ಕ.
ಹ್ಮ್.
ಬಟರ್.
ಪನ್ನೀರ್ ನೋಡ್ಬಿಟ್ಟ.
ಪನ್ನೀರ್ ಈಗ ಇದು ಅದ, ಸಣ್ಣದ ಹಿಂಗದ.
ಸಣ್ಣದ ಬಗೆಹರಲ್ಲಮ್ಮ.
ಏ ಅಲ್ಲ ನೋಡು ಬ್ರೋ, ಕಾರ್ನರ್ದಾಗ, ಕಾರ್ನರ್ ಕಾರ್ನರ್, ಆ ಕಡೆ ಆ ಕಡೆ ನಂದಿನಿ ಅದ ನೋಡಲ್ಲಿ ಕಾರ್ನರ್. I Nandini ಅಲ್ಲದ, ಹೆರಿಟೇಜ್ ಅದ. ಹೆರಿಟೇಜ್ ಅದ. ಯಾಕೆ ಸೇಮ್ ಪ್ಯಾಕಿಂಗ್ ಕೊಟ್ರ? ಈಗ ಹಾ, ಸೇಮ್ ಅದ ಪ್ಯಾಕಿಂಗ್.
ಶ್ವೇತಾ, ಬುಜ್ಜಿ ಬಿಟ್ಟ.
ತಗೋಲಿ.
ನೋಡಿ.
ಅದ ಇಲ್ಲ ಹಾಕಿ ಆಲೂ ಟಿಕ್ಕಿ.
ಮನೆಗೆ ಹೋಗಮ್ ನೋಡ್ರಿ ಬಿಟ್ಟ. ಈಗ ಇದು ತಗೊಂಬಂತ ನಾವು.
ಇದೇ ಇರ್ಲ, ನಾಳೆಗೆ ಬಂದೆ ಬ್ರೆಡ್ ಬಂದೆ ಇದು ಮಾಡ್ಲಕ್ಕ ಇದು.
ಎಲ್ಲ ನಾಲ್ಕೈ
ಏ ಅದು ಅಲ್ಲಮ್ಮ ನಂದು, ಆ ಕಡೆ ಸೈಡ್ ಹಮ್ಮ ಕಲ್ಲದ ನೋಡು ಬಾಜು. ಹಾ ಅದು ಇಲ್ಲಿ ಬಂತು ನೋಡ್ರಿ ನಮ್ ತಿನ್ನೋ ಸಾಮಾನಿಗಳು. ಗ್ರೀನ್ ಕಲರ್ ಇದಾವ ನೋಡಿ ಚಿಪ್ಸ್ ಅಲ್ಲಿ, ಹಾಟ್ ಚಿಪ್ಸ್ ಬರ್ತಾವ. ಅದು ಅದ ಏನದು ಗ್ರೀನ್ ಕಲರ್ ಅದಾವ ನೋಡಿ ಅಲ್ಲಿ. ಹಾ ಹಾಟ್ ಚಿಪ್ಸ್ ಬಟ್ ಅಲ್ಲಿ ಭಾರಿ ಸಿಗ್ತವೆ.
ಅವು ಅವಾಗಿಂದ ಅವಾಗೆ ಫ್ರೈ ಮಾಡ್ತಾರಲ್ಲ.
ಇದು ತಗೋ ಅಷ್ಟೆ, ಬೇಡ.
ಇದು ಬೇಡ.
ನಾವು ಮಮ್ಮಿ ಅಲ್ಲಿಂದ ಮ್ಯಾಗಿ.
Stop announcement. Anyone fashion department, they put.
ಹಾ ಹಾ ನೀನ್ ನನಗೆ ಇವೇ ಬೇಕು ಟೊಮೆಟೊ ಕೆಚಪ್ ಏನಾದ್ರು ಸ್ನ್ಯಾಕ್ಸ್ ಮಾಡ್ದಾಗ. ಏನ್ ಚಿಕ್ಕ ಸಣ್ಣದ ಎಲ್ಲದ ಅರ್ಧ ಮನಿ ಸಾಮಕ್ಕೆ ಹೆಚ್ಚಿಗೆ ತಿನ್ನವೇ ಮನಾರಾಗಿರ್ತಾವ. ದಿಲ್ ಗಾರ್ಡನ್ ಗಾರ್ಡನ್ ಅದು ನಂದರೆ ತಿನ್ನ ಏನಂತಾರ ಸಾಮಾನ್ ಬಲ್ಲಿದ್ದೆ ಅಂತ. ಏನೈತೆ?
ನಾ ಇದು ಮುಂದೆ ತೊರ್ಕೊಂಡ್ ಹೊಂಟಿದ ಆಯ್ತು ಬಿಟ್ಟಳ ಕೈ ಹಿಂದಲ್ ನಿಂತ. ನಾ ಅಂದೆ ಬಕೋ ದರ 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 ಬಂದಿದೆ ಅಂದ್ರೆ.
You take this one. ಇದು ತಗೋ ಬ್ರೋ, ಇದು ಚಲೋ ಮಸ್ತ್ ಇರ್ತಾವ ಟೇಸ್ಟ್. ಇದು ಬಿಡು ನೀ, ಇನ್ನ ಪೆರಿ ಪೆರಿ ಬಿಟ್ಟ ಇನ್ನ ಅದು ತಗೋ.
ಇಲ್ಲ. ಏ ಪೆರಿ ಪೆರಿ ಭಾರಿ ಇರ್ತದ, ಏನ್ ಗೊತ್ತ ಇದು ಇದು ಆನಿಯನ್ ಅದ.
ಬಟ್ ಇದು ಹಿಂಗ ಪಿಜ್ಜಾ ಟೇಸ್ಟ್ ಅದ್ರದ್ದೆಲ್ಲ ಇರ್ತವೆ, ಅದಕ್ಕೆ ಬೇಕಾದ್ರೆ ಇದು ತಗೋ. ಇಲ್ಲ ಇದು ನೋಡಿ, ಇದು ಯಾವ ಫ್ಲೇವರ್ ಅದ ನೋಡು. ಪೊಟ್ಯಾಟೊ ಕ್ರ್ಯಾಕರ್ಸ್ ಇಲ್ಲ, ಇದು ಬೇರೆ ಇರ್ತಾವ, ಏನಂತಾರ ಫ್ಲೇವರ್ಸ್ಗಳು ಬೇರೆ ಇರ್ತಾವ.
ಹಂಗೆ ಬ್ಯಾಗ್ದಾಗ ಹಾಕೋತಿಲ್ಲ.
ಮಮ್ಮಿ ಏನ್ ಅಲ್ಲಿ ಕುಂತಾಲ? ಪಾಪ ನಮ್ಮ ಮಮ್ಮಿ ಟಯರ್ಡ್ ಆಗಿ ಕುಂತಾಳ್ರಿ ಹೊರಗೆ ಜ್ಯೂಸ್ ಕುಡ್ಕೊಂಡು. ಸೊ ಶಾಪಿಂಗ್ ಆಯ್ತು, ಎಲ್ಲ ಸಾಮಾನು ತಗೊಂಡೆವು. ಬಟ್ ನಿಂತ ಪ್ಲಾನ್ ಮಾಡ್ಲತ್ತೀವಿ ಏನ್ ಮಾಡ್ಬೇಕು ಏನಿಲ್ಲ. ಇಲ್ಲೇ ಏನಾರೇ ಸುಮ್ ಲೈಟ್ ಸ್ನ್ಯಾಕ್ಸ್ ತಿನ್ಬೇಕು, ಏನ್ ಡಿನ್ನರಿಗೆ ಹೊರಗೆ ಹೋಗ್ಬೇಕಂತ ಪ್ಲಾನ್ ಮಾಡ್ಲತ್ತೀವಿ. ಏನ್ ಮಾಡಮ್ಮ? ಸೊ ಡಿನ್ನರ್ ನಡ್ರಿ, ಡಿನ್ನರ್ ಮಾಡ್ಲಕ್ ಹೋಗಮಂತ. ಸೊ ಹೊರಗೆ ಬಂದ್ಮೇಲೆ ನನಗೆ ಬೇಕೇ ಜರ ಹೊಟ್ಟೆ ತುಂಬೇಕು ನನಗೆ. ಇದೆಲ್ಲ ಅರ್ಧ ಮುರ್ಧ ನಂಗೆ ಮೊದ್ಲೇ ಹಸು ಅಲತ್ತದ, ಅರ್ಧ ಮುರ್ಧ ನನಗೆ ಆಗಲ್ಲ. ಮತ್ ಮನೆಗೆ ಹೋಗಿ ಊಟ ಮಾಡಬಾರ್ದು. ನಾ ಅಟ್ಲೀಸ್ಟ್ ಹೊರಗೆ ಒಂದು ಕಂಪ್ಲೀಟ್ ಡಿನ್ನರರೇ ಆಗಬೇಕು, ಇಲ್ಲಾಂದ್ರೆ ಏನಾರ ತಿಂದಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು. ಇವತ್ತಂದ್ರೆ ಬಿ ಮಾಲ್ದಾಗ ಹೌದು ಭಾಳ ರಶ್ ಇತ್ತು ಇವತ್ತು.
ಇಲ್ಲ ಇವತ್ತು ನಾಳೆ ಇತ್ತು ಇವತ್ತು. ಲಾಸ್ಟ್ ಟೈಮ್ ಖಾಲಿ ಇತ್ತು, ಅಟ್ಟಿ ಕಟ್ಟೆ ಇತ್ತು.
ಲಾಸ್ಟ್ ಟೈಮ್ ಖಾಲಿ ಇತ್ತು. ಮಂದಿದಾಗ ಎಲ್ಲ ನಡು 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 ಕಾಣ್ತಿರಲ್ಲ.
ಈಗ ಊಟ ಮಾಡ್ತೀನಿ ಈಗ ಸದ್ಯಕ್ಕೆ, ನಾ ಸೋಲತ್ತು.
ಆಮೇಲೆ ಸಿಗ್ತೀವಿ.
ಆಮೇಲೆ ಸಿಗ್ತೀನಿ. ನಮ್ಮ ಮಮ್ಮಿ ಹೇಳತ್ತಾರ ಆಮೇಲೆ ಸಿಗ್ತೀನಿ ನಾನು ಅಂತ, ಅದಕ್ಕೆ ನಾ ಆಮೇಲೆ ಸಿಗ್ತೀನಿ.
ಊಟ ಮಾಡ್ಕಿಸಿಂದಿಲ್ರಿ, ಮನೆಗೆ ಹೋಗಿ ಸಿಗ್ತೀವಿ.
ತೋರಿಸ್ತೀನಂತ, ಅದು ಕ್ಲಿಪ್ ಹಚ್ತೀನಿ ನಾ. ಏನು ಊಟ ಮಾಡತ್ತೀನಿ.
ಏನಿಲ್ಲ.
Finally gobi manchuri is ready, starter. ಬರ್ರಿ ಊಟ ಮಾಡಮಂತೆಲ್ರು.
ಬಲಿ. ಅದೇ ನಂಗೂ ಸ್ವಲ್ಪ ಸ್ಕೂಲ್ನಾಗ ಇದ್ದ ಹಂಗೆ ಮಾಡ್ದೋನ್ರಿ. ಹೇಳಿದೆ ಅವನಿಗೆ, ನಿಮ್ಮ ಮಮ್ಮಿ ಫೋನ ಚಂದರ.
ಸೊ ನಮ್ಮ ಟೀಚರ್ಸಿನ ಇದೊಂದು ಪ್ರಾಬ್ಲಮ್ ನೋಡ್ರಿ, ಎಲ್ಲಿ ಹೋದ್ರು ಭೀ ಪೇರೆಂಟ್ಸಿನ ಕಾಲ್ ಫಿಕ್ಸ್.
ಇದಕ್ಕೆ ಇದು ಆಗ್ಯಾರ್ರಿ ಅಂದ್ರ ಬಿ ಅವ್ರೀಗ.
ನಾ ಒಂದೊಂದು ಸಲ ರಿಸೀವ್ ಮಾಡ್ತೀನಿ, ಮಾಡಲ್ಲ. ರೇರ್ನ ರಿಸೀವ್ ಮಾಡೋದು. ನನ್ನ ತಂಗಿ ಎಲ್ಲ ಪೇರೆಂಟ್ಸಿನ ಕಾಲ್ಸ್ ರಿಸೀವ್ ಮಾಡ್ತಾಳೆ.
ಅಂದ್ರ ಬಿ ಸ್ವಲ್ಪ ಈಗ ನಾಟಿ ಆಗ್ಯಾರ್ರಿ, ಇಬ್ರು ಆಗ್ಯಾರ. ಕಶಾಲ ಥೋಡಾ ತರ್ ಗ್ಯಾ ಕ್ಯಾ ಗ್ಯಾ
ಜೀರಾ ರೈಸ್. ಅಯ್ಯ, ಭಾಳ ಐತಿ ಇವ್ರದ್ದು. ಸೊ ಊಟ ಡನ್, ಲಾಸ್ಟ್ ಚಾಯ್. ಸೊ ಬಂದ್ಮೇಲೆ ಊಟ ಮತ್ತು ಚಾಯ್ ಫಿಕ್ಸ್. ನಮ್ಮ ಸುಂದ್ರು ಬಿಡ್ತೀನಿ ಬಿಡ್ತೀನಿ ಅನ್ಕೇಸಿನ ಏನೋ 2006 ನ್ಯೂ ಇಯರ್ ರೆಸೊಲ್ಯೂಷನ್ ಅಂತಂದು ಚಾಯ್ ಬಿಡ್ತೀನಿ ಅಂತ.
26. 2006.
ಸಾರಿ, 2026.
ಏ, ಚಾ ಕುಡಿ, ಚಾ ಕುಡಿ ಪತ್ರನಾಗಪ್ಪ.
ಏನ್ ಬ್ರೋ, 20 ವರ್ಷ ಹಿಂದೋದಲ್ಲ.
2006 ಸ್ಕೂಲ್ ಡೇಸಿಗೆ ಹೋದನ. ಕಡಕ್ ಹೇ.
ನೀವೇನ್ ಮಾಡಿ?
ಸೊ ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. So ನಿನ್ನಿನ ವ್ಲಾಗ್, ಶಾಪಿಂಗಿನ ವ್ಲಾಗ್ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡತ್ತೀನಿ. ಎದಕ್ಕಂತಂದ್ರೆ ಮನೆಗೆ ಬರ್ಲಾಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕಂತ ಈಗ ಸಂಜೆಗೆಲ್ಲ ಮುಗಿಸ್ಕೊಂಡು, ಏನಂತ ಟ್ಯೂಷನ್ ಮುಗಿಸ್ಕೊಂಡು ಹಾಗೆ ಒಂದು ಇನ್ನೊಂದು ವ್ಲಾಗ್ ಮಾಡೋದಿತ್ತು, ಸಬ್ಸ್ಕ್ರೈಬರಿನ ಡಿಮಾಂಡ್ ಇತ್ತು, ಅದು ಒಂದು ವಿಡಿಯೋ ಮಾಡಿ ಶಾರ್ಟ್ಸ್ ರೀಲ್ ಮಾಡಿ ಈಗ 9ಕ್ಕೆ ಹಂಗೆ ಕೂಡ್ಲತ್ತೀನಿ. ಸೊ ಏನೆಲ್ಲ ಅನಾಜ್, ಲೈಕ್ ಮನೆಗೆ ಸಾಮಾನು ಏನೇನು ಬೇಕೋ ಸಾಮಾನು, ಮನೆ ಸಾಮಾನ್ಕಿಂತ ಹೆಚ್ಚಿಗೆ ತಿನ್ನೋ ಸಾಮಾನ್ಯ ಮನಾರಿಗೆ ಅದ್ರಾಗ. ಸೊ ಏನೇನು ಅವ ಅಂತ ಕೇಸಿಂದ ನಾನು ನಿಮಗೆ ತೋರಿಸ್ತೀನಂತ ಬನ್ರಿ. ಸೊ ಫಸ್ಟ್ ಇದು ಸಣ್ಣದ ಬ್ಯಾಗ್. ಸೊ ಇದು ಇಯರ್ಬಡ್ಸ್ ತೊಗೊಂಡಾರ. ಸೊ ದೊಡ್ಡದ ಇಯರ್ಬಡ್ಸ್.
ಇದು ನಾವು ತಗೊಂತಾ ಇರ್ತೀವಿ ಅವಾಗ ಅವಾಗ. ಇನ್ನೊಂದೆಲ್ಲ ಇಂಥವು ಎರಡು ಇದ್ದೀವಲ್ಲ. ಸೊ ಇದು ಪೆನ್ಸಿಲ್ ಒಂದು ಕಿಟ್ಟೆ ಅದ ಇದು ಪೆನ್ಸಿಲ್. ಅದ್ರಾಗ ಸ್ಕೇಲ್, ರಬ್ಬರ್, ಎರೇಸರ್ ಎಲ್ಲ ಇರ್ತದೆ. ಎರಡು ಕಿಟ್ಟವ. ಅದಕ್ಕಂದ್ರೆ ನಮ್ಮ ಟ್ಯೂಷನ್ ಸ್ಟೂಡೆಂಟ್ಸ್ ನಮ್ಮ ಟ್ಯೂಷನಿಗೆ ಮತ್ತು ಯಾರು ಸ್ಟೂಡೆಂಟ್ಸಿನ ಬರ್ಡೇ ಇತ್ತು, ಇಲ್ಲಾಂದ್ರೆ ಹಿಂಗೆ ಏನಾರ ಇತ್ತು ಅಂತಂದ್ರೆ, ಚಿಲ್ಡ್ರನ್ಸ್ ಡೇ ಇದ್ದಾಗ ಹಂಗೆ ಹಿಂಗೆ ಇದ್ದಾಗ ಕೊಡ್ಲಕ್ಕೆ ಬರ್ತದಲ್ಲ. ಸೊ ಅದಕ್ಕಂತ ಸುಮ್ ಸ್ಪೇರ್ ನಾವು ಎರಡು ತಂದಿಡ್ತೀವಿ ಮನ್ಯಾಗ. ಇಲ್ಲಂದ್ರೆ ಸ್ಕೂಲ್ದಾಗ ಬರ್ಡೇ ಇತ್ತು ಸ್ಟೂಡೆಂಟಿಂದು ಅಂದ್ರೆ. ಇದು ಸಮೋಸ ಚಟ್ನಿ. ಸೊ ಎಲ್ಲ ತಿನ್ನೋ, ಆಲ್ಮೋಸ್ಟ್ ಆಲ್ ಅಡ್ಗೆ ಸಾಮಾನು ತಿನ್ನೋ ಬರೀ ನನ್ನವೇ ಇರ್ತಾವ. ಸೊ ಪಾಪಡ್ ಇದರ ಯಾವಾಗ ಭೀ ಬೇಕೇ. ಇದು ನಮ್ಮ ತಂಗಿಗೆ ಬೇಕು ಊಟ ಸಂಗಟಿ. ಇದು ಪಾಪಡ್, ಇದೇ ಪಾಪಡ ಬೇಕಾಕಿ, ಮತ್ತೆ ಯಾವತ್ತು ಭೀ ಇಲ್ಲ. ಇದು ಉದ್ದಿನ ಪಾಪಡ ಅಲ್ಲ ಮಮ್ಮಿ? ಸೊ ಇದು ಉದ್ದಿನ ಪಾಪಡ ಅದ ನೋಡ್ರಿ. ಇದು ಕೇಕ್, ಬ್ರಿಟಾನಿಯಾ ಕೇಕ್. ಇದು ನಿನ್ನಿಡ್ದ ಹಂಗೆ ಇಟ್ಟಿನ. ರಾತ್ರಿ ನಮ್ಮ ಪಪ್ಪಾಗ ಭೀ ಹೇಳಿ, ಇಲ್ಲಂದ್ರೆ ಅವ್ರು ತೆಗೆದು ಇಡ್ತಾರೆ ಎಲ್ಲ ಸಾಮಾನುಗಳು. ಸೊ ಅದಕ್ಕಂತ ತೆಗಿಲಾಕ ಹೋಗ್ಬಿಡ್ರಿ, ನಂಗೆ ವಿಡಿಯೋ ಮಾಡೋದದ ಅಂತ ಕೇಸಿಂದ ಇದು ಮಾಡಿ. ನಾ ಭೀ ಯಾವಾಗ ಭೀ ತಿನ್ನೋದು ಇನ್ನ ತನ ಮುಟ್ಟಿಲ್ಲ ಒಂದಿನ. ಇಲ್ಲಾಂದ್ರೆ ತಂದ್ ರೂಪ್ಲೆ ಫಸ್ಟ್ ತಿಂತೀನಿ ನಾ. ಸೊ ಇದು ಭೀ ಇದು ಪಪ್ಪಡೆ ಅದ. ಇದು ಭೀ ಇದು ಅಕ್ಕಿ ಪಪ್ಪಡೇನ?
ಅಕ್ಕಿ ಪಪ್ಪಡ.
ಹಾಂ, ಅಕ್ಕಿ ಪಪ್ಪಡ. ಮಮ್ಮಿ, ಇದು buy one get one free ಅಂತದಲ್ಲ.
ಬಿಲ್ ಇಡೋದು.
ಹೇಳಿಲ್ಲ ನಾ. ಹುಡುಗ ಕೌಂಟರ್ ಬಲ್ಲಿ ಇದ್ದವ ಬಿ ಜರ ಇದನ್ನೇ ಇತ್ತು, ಮಬ್ಬೆ ಇತ್ತದು.
ಅದು ನಾವೇ ತೋರಿಸ್ಬೇಕು.
ಬಿಲ್ ಇಲ್ಲದ.
ಬಿಲ್ ಇಡೋದು ತೋರಿಸ್ಕಿಸಿದೆಲ್ಲ ಬೈ ಒನ್ ಗೆಟ್ ಒನ್ ತರ್ಬೇಕದು.
ಸೊ ಇದಕ್ಕೆ ಬೈ ಒನ್ ಗೆಟ್ ಒನ್ ಅಂತ ಕೇಸಿಂದ ಹಚ್ಚಿದದ, ಬಟ್ ಒಂದೇ ಕೊಟ್ಟಾರ ನಮಗೆ. ನಾವು ಬೇಷ್ ನೋಡಿಲ್ಲ ನಾವು. Buy one get one free ಅಂತದ ಇದು, ನೋಡ್ಬೇಕು. ಆ ಹುಡುಗ ಹೊಸಬ ಕೌಂಟರ್ದಾಗ ಬಿಲ್ ಮಾಡೋ ಆ ಅಣ್ಣ ಹೊಸಬ ಇದ್ದ ಏನೋ, ಅದಕ್ಕೆ ಅವನಿಗೆ ಗೊತ್ತಾಗಿಲ್ಲ. ಅವ ಭೀ ಸ್ವಲ್ಪ ಕನ್ಫ್ಯೂಷನ್ದಾಗಿದ್ದ. ಇದು ವಾಂಗಿಬಾತ್ ಮಸಾಲ ಅದ. ಸೊ ಆ್ಯಕ್ಚುಲಿ ಟ್ರೈ ಮಾಡಿಲ್ಲ ಇದು ನಾ ವಾಂಗಿಬಾತ್. ಖರೆ ಹೇಳ್ಬೇಕಂತಂದ್ರೆ ಇನ್ನ ತನಕ ಟ್ರೈ ಮಾಡಿಲ್ಲ. ಟ್ರೈ ಮಾಡ್ಬೇಕಂತ ಕೇಸಿ ಇದು ಮಸಾಲ ತೊಗೊಂಡಿನ. ನೋಡಮ್ ಯಾವಾಗ ಟೈಮ್ ಸಿಗ್ತದೆ. ಟ್ರೈ ಮಾಡ್ಬೇಕಂದಿರ್ತೀನಿ, ಟೈಮ್ ಸಿಗಲ್ಲ. ಸೊ ಇದು ಬಿ ದಾಲ್ ತೊಗೊಂಡಿದ್ದೆವು. ಇದು ಇವತ್ತು ನಮ್ಮ ತಂಗಿ ಸ್ಕೂಲಿಗೆ ಒಯ್ದ ಆಲ್ಮೋಸ್ಟ್ ಇದು ತೆಗ್ದಾಳ ಕವರ್ ರ್ಯಾಪರ. ಅದಕ್ಕಂತಂದ್ರೆ ಬ್ರೇಕ್ ಅದು ಇರ್ತದಲ್ಲ ಸಂಜೆ ತನ, ಬೆಳಗ್ಗೆ ಸಂಜೆ ತನ ಬಾಯಿ ಕಟ್ಟಿರಲ್ಲ.
ಬಿಚ್ಚಿದೆವು.
ವೇಟ್ ಮಾಡ್ತೀವಿ, ಯಾವಾಗ ವಿಡಿಯೋದಾಗ ತೋರಿಸ್ತೀವಿ, ಯಾವಾಗ ತಿಂತೀವಿ ಅಂತ.
ಹರ್ಷ, ಇಲ್ಲಿ ಪಾಪ ಕೇಕ್ ಅದ ನೋಡ್ಗ.
ಇದು ಪ್ಲೇಟ್. ಸೊ ವಿಡಿಯೋದಾಗ ನೋಡಿರೋದು ಸ್ಟಾರ್ಟಿಂಗ್ ಮಾಲ್ದಾಗ. ಆ್ಯಕ್ಚುಲಿ ದೊಡ್ಡ ಬಿ ಇದ್ದು, ದೊಡ್ಡ ನಮ್ಮಲ್ಲಿ ಪ್ಲೇಟ್ಗಳು ಭಾಳ ಅವ, ಫೈಬರಿಂದ ಆಗಲಿ ಗ್ಲಾಸಿಂದ ಆಗಲಿ. ಸೊ ಅದಕ್ಕೆ ಬ್ಯಾಡ ಅಂತ ಕೇಸಿ ನಾವು ಮಮ್ಮಿ ಇದು ಸಣ್ಣವೇ ತೊಗೊಂತಂದ್ರೆ ಇದು ತೊಗೊಂಡೇವು. ಚಲೋ ಅವಲ್ಲ?
ತೆಗಿ ಆಟ.
ಎರಡು buy one get one. So ಇದು ಎಷ್ಟು ಬಿತ್ತು ಮಮ್ಮಿ? 110. 110ಗೆ ಎರಡು ಪೀಸ್ ಬಂದವು.
ಅಲ್ಲ ನಿನಗೆ. ಇದು ಬೇಲ್ಪುರಿದ ಚಟ್ನಿ. ಇದು ಬೇಕೇ ಬೇಕು ನನಗೆ. ಬೇಲ್ಪುರಿ ಭಾಳ ಮಾಡ್ತಾ ಇರ್ತೀನಿ ನಮ್ಮ ಮನ್ಯಾಗ ನಾ. ಸೊ ಸಂಜೆಗೆ ಬತ್ತೆ ಅಂದ್ರೆ ಚಟ್ಪಟ್ ಚಟ್ಪಟ್ ಅಂತದಲ್ಲ ಬಾಯಿ, ಅದಕ್ಕೆ ಸಂಜೆಗೆ ಇದು ಬೇಲ್ಪುರಿ ಚಟ್ನಿ ಅದ. ಇದು ಹಾಕ್ದೆ ಅಂದ್ರೆ ಮುಗೀತು. ಖಾರ ಇದು ಏನಂತಾರ, ಉಪ್ಪು, ಟಮಾಟ, ಉಳ್ಳಾಗಡ್ಡಿ, ಕೊತ್ತಂಬೀರ್ ಹಾಕಿ ಮಿಕ್ಸ್ ಮಾಡಿ ತಿಂದ್ರೆ ಆಹಾ. ಸೂಪ್ ನಮ್ಮ ಮಮ್ಮಿ ಕುಡಿತಾರೆ ಆ್ಯಕ್ಚುಲಿ ಸೂಪ್. ಸೊ ಸಣ್ಣ ಕವರ್ ಮುಗೀತು, ಇದು ದೊಡ್ಡದು. ಇದು ಬಿ ತೆಗ್ದಿರಿ. ಇವತ್ತು ಬೆಳಗ್ಗೆ ಚಾ ಕುಡಿಲಾಕ ಅಂತ ತೆಗ್ದಾರೇನೋ. ಇದು ಗುಡ್ಡೆ ಬಿಸ್ಕಿಟ್ ಅವ್ರ ಫ್ಯಾಮಿಲಿ ಪ್ಯಾಕ್. ಸೊ ಇದು ಬಿ ಯಾವಾಗ ಬಿ ತರ್ತೀವಿ ನಾವು, ನಮ್ಮ ಮನೆಗೆ ಇರ್ತವೆ ಇವೆಲ್ಲ, ಬೇಕೇ ಬೇಕು. Tooth brush kit. ನಾನು ಹಂಗೆ ಇದು ಬಿ ಅದ ಕೋಲ್ಗೇಟ್, ಸಣ್ಣ ಕೋಲ್ಗೇಟ್, ಮುರ್ಕುಲ್, ರಸ್ಕ್. ಸೊ ರಸ್ಕ್ ಇದು ವೀಟಿಂದ ಅದ. ಓಕೆ, ಇಲೈಚಿ ಇಲ್ಲ, ಇಲೈಚಿ ಫ್ಲೇವರಿಂದ ಅದ ಇದು. ಇಲೈಚಿ ಫ್ಲೇವರಿಂದ ಚಲೋ ಇರ್ತದೆ, ಟೇಸ್ಟ್ ಇರ್ತದ. ಸೊ ನಮ್ಮ ಮನೆ ಬೆಳಗ್ಗೆ ಇಲ್ಲಾಂದ್ರೆ ಸಂಜೆಗೆ ಚಹಾ ಕುಡಿತೀವಲ್ಲ, ಸೊ ಅದ್ರಾಗ ಬೇಕಲ್ಲ.
ಅವು ಹಂಗೆ ತಿನ್ಬೇಕು.
ಸೊ ಸಂಜೆ ಬಂದ್ಮೇಲೆ. ಸೊ ಇದು ನೂಡಲ್ಸ್.
ಅದು ನನ್ನ ಫೇವ್ರೇಟ್ ಅದು.
ಇದು ನಮ್ಮ ಮಮ್ಮಿನ ಫೇವ್ರೇಟ್. ಅವ್ರು ಮ್ಯಾಗಿ ಇಪ್ಪಿ ಇಪ್ಪಿ ಯಾವಾಗ್ರೆ ತಿಂತಾರೆ, ಬಟ್ ಮ್ಯಾಗಿ ಅಪ್ಪಿ ತಪ್ಪಿ ಇನ್ನ ತನ ತಿಂದಿಲ್ಲ, ತಿನ್ನಲ್ ಬಿ ಅವರು. ಅದಕ್ಕಂತ ಇಂಥದೊಂದು ಕಿಟ್ ತೊಗೊಂತಾರವ್ರು. ಯಾವಾಗ ಬೇಕಾ, ಯಾವಾಗ ತಿನ್ಬೇಕಂತ ಅನಿಸ್ತಲ್ಲ ಅವಾಗ ಮಾಡ್ಕೊಡ್ತೀನಿ ಅಷ್ಟೆ. ಸೊ ಭಾಂಡೆ ತಿಕ್ಕಲ್ ಬಿ ಕಂಫರ್ಟ್ ಯಾವಾಗ ಬಿ ಫಿಕ್ಸ್ ಇದೆ ನಮ್ಮ ಮನೆಗೆ. ಇದು ಸಣ್ಣ ಸಣ್ಣ ತಗೋಲ್ಲ. ಸಣ್ಣ ತೊಗೊಂಡ್ರಲ್ಲ ಹೆಂಗೆ ಗೊತ್ತು, ಜಲ್ದಿನೇ ಖಾಲಿ ಆಗ್ತದ. ಆ ಕಡೆ ರೊಕ್ಕ ಬಿ ವೇಸ್ಟ್. ಅದಕ್ಕೆ ಸುಮ್ಮ ಏನು ಮಾಡ್ಬೇಕು, ರೊಕ್ಕ ಹೋದ್ರೆ ಆಯ್ತದ, ಒಂದು ದೊಡ್ಡ ತೊಗೊಂಡಿಟ್ರೆ ಭಾಳ ದಿನ ತನಕ ಓಡ್ತದ. ಸೊ ಇದು ಬಿ ಮೊನಾಕೋ ಪೆರಿ ಪೆರಿ ಫ್ಲೇವರಿಂದ ಇತ್ತು, ಮಸಾಲ ಮಸಾಲ ಕ್ರಂಚಿ ಚಲೋ ಇತ್ತು ಇದು ಟೇಸ್ಟ್. ಇದು ಇವತ್ತು ಸ್ಕೂಲಿಗೆ ಇವತ್ತು ನಾ ಮತ್ತು ನನ್ನ ತಂಗಿ ಒಯ್ದಿದ್ದೆವು. ಇನ್ನು ಎಷ್ಟು, 1 2 3 4, ಇನ್ನು ಇಂಥವು ನಾಲ್ಕು ಅವ. ಕೋಲ್ಗೇಟ್. ಸೊ ಕೋಲ್ಗೇಟ್ ಬಿ ಇದು ಬಿ ಯಾವಾಗ ಬಿ ನಾವು ಫಿಕ್ಸ್ ಇದು ಇಂಥ ದೊಡ್ಡದೇ ತಂದು ಇಡ್ತೀವಿ. ಇದ್ರೊಳಗೆ ಎರಡು ಇರ್ತಾವ ಅಲ್ಲ ಮಮ್ಮಿ? ಮೂರು ಇರ್ತಾವ. ಸೊ ಎಷ್ಟಿದು? 310, 310 ರೂಪಾಯಿ ಅದ. ಇದ್ರೊಳಗೆ ಮೂರು ಇರ್ತಾವ ಇದ್ರಾಗ. ಎಕ್ಸೋ ಭಾಂಡೆ ತಿಕ್ಕದ ಎಕ್ಸೋ ಸಾಬೂನ್, ನಾವು ಎಕ್ಸೋ ಯೂಸ್ ಮಾಡ್ತೀವಿ. ಸೊ ಪ್ಯಾರಾಶೂಟ್ ಎಣ್ಣೆ. ಎಣ್ಣೆ ಬಿ ನಮ್ಮ ಮಮ್ಮಿ ಏನು ಮಾಡ್ತಾರೆ, ಈಗ ತೊಗೊಂಡ ಮೇಲೆಲ್ಲ ನಮ್ಮ ಕೂದಲ ಈಗ ಸ್ವಲ್ಪ ಹೇರ್ ಫಾಲ್ ಅವಾಗ, ಹೇರ್ ಫಾಲ್ ಏನು ದಿನ ನಮ್ಮ ಮಮ್ಮಿ ಏನು ಮಾಡ್ತಾರೆ, ಎಣ್ಣೆ ತೊಗೊಂಡ್ರುಪ್ಲೆ ಫಸ್ಟ್ ಎಣ್ಣೆ ಕಾಯಿಸಿ ಅದ್ರೊಳಗೆ ಕರಿಪತ್ತ ಎಲ್ಲ ಹಾಕಿ ಇಟ್ಟು ಬಿಡ್ತಾರೆ. ನಾವು ಅದೇ ಆಯಿಲ್ ಯೂಸ್ ಮಾಡ್ತೀವಿ. ಸೊ ಅದರ ಬಿ ನಿಮಗೆ ಹೇರ್ ಕೇರ್ ಬೇಕು, ಹೋಮ್ ರೆಮಿಡಿ ಅಂತಂದ್ರೆ ಕಮೆಂಟ್ ಮಾಡಿರಿ.
ಸೊ ಭಾಳ ಅಂದ್ರೆ ಭಾಳ ಇದು ಅದು ಏನಂತಾರೆ ಹೋಮ್ ರೆಮಿಡಿ. ಯಾವುದೇ ಅಲ್ಲೇ ಹೊರಗಿಂದು ಅದು ಇದು ಹಚ್ಕೊಳಕ್ ಹೋಗ್ಬಾರ್ದು. ಅದು ಸುಮ್ಮನೆ ತೋರಿಸ್ತಾರೆ, ಶಾಂಪೂ ಆಗಲಿ, ಕಂಡೀಷ್ನರ್, ಹೇರ್ ಆಯಿಲ್ ಏನೇ ಇರಲಿ. ಸೊ ಯಾವುದೇ ದೊಡ್ಡ ಕಂಪನಿ ಇರಲಿ, ದೊಡ್ಡ ಬ್ರ್ಯಾಂಡ್ ಇರಲಿ, ಯೂಸ್ ಮಾಡಲೇಬಾರ್ದು. ಮನೇದು ಹೋಮ್ ರೆಮಿಡಿನೇ ಯೂಸ್ ಮಾಡಬೇಕು. ಹಂಗಂದ್ರೆ ಚಲೋ ಇರ್ತಾವೆ. ಅದಕ್ಕಿಂತ ಹೆಚ್ಚಿಗೆ ನಾವು ಏನು ಮಾಡಬೇಕು? ಫ್ರೂಟ್ಸ್, ವೆಜಿಟೇಬಲ್ಸ್ ತಿನ್ನಬೇಕು. ಹೊರಗಿನ ಸ್ವಲ್ಪ ಕಮ್ಮಿ ಮಾಡಬೇಕು. ಸೊ ಇದು ನಂದು ಸೋಪ್ ಹಮಾಮ್ ಹಚ್ಕೋತೀನಿ. ಸೊ ಇದು ಮೂರು ತಂದು ಇಡ್ತಾರೆ. ಇದು ನಾವು ಬೇಕೆ ಹಚ್ಕೊತೀನಿ. ಅವ್ರದ್ದು ಸೋಪ್ ಬೇರೆದು ಹಾಗೆ.
ನಮ್ಮದು ಮೈಸೂರು ಸೈಡ್.
ಅವ್ರು ಮೈಸೂರು ಸ್ಯಾಂಡಲ್ ಹಚ್ಕೋತಾರೆ. ನಂಗೆ ಮೈಸೂರು ಸ್ಯಾಂಡಲ್ ಆಗ್ಬರಲ್ಲ. ಇದ್ರ ಸ್ಮೆಲ್ ಅಂತ ನಂಗೆ ಸೀನ್ ಬರ್ತಾವ ಜಾಸ್ತಿ.
ಒಂದು ತೆಗೆದು ತೋರ್ಸು.
ಇದ್ರ ತೆಗ್ ತೋರ್ಸದೇನು?
ಒಂದು ತೋರಿಸ್ಬೇಕು.
ಇದು ರಿನ್ ಏನದ ಮಮ್ಮಿ ಇದು?
ಅದು ವೈಟ್ ಬಟ್ಟೆಗೆ ಹಾಕ್ಬೇಕು ಬಿಟ್ಟಾವು, ವೈಟ್ ಬಟ್ಟೆ.
ಓಕೆ, ವೈಟ್ ಡ್ರೆಸ್ ಇರ್ತಾವಲ್ಲ, ಬಿಳಿ ಬಟ್ಟೆಗೆ ಹಾಕ್ಬೇಕೇ ನೀವು?
ವೈಟ್ ಬಟ್ಟೆಯನ್ನು ಹೆಂಗ್ ಹಾಕ್ಬೇಕು ಅದು ಗೊತ್ತೇನದು? ನಿರ್ಮಾದಾಗ ಎಲ್ಲಷ್ಟು ಬಟ್ಟೆಗಳನ್ನ ಹಾಕ್ತಿವಿ ನೋಡ್ಬಿಟ್ಟ. ಹಾಕಿದ್ರಪ್ಲೆ ಎಲ್ಲ ಬಟ್ಟೆ ಕಡೆಗೆ ತೆಗಿಬೇಕು. ತೆಗೆದ ಮೇಲೆ ಏನ್ ಮಾಡ್ಬೇಕು ನಾವು? ವೈಟ್ ಡ್ರೆಸ್ಸಿಗೆ ಇಷ್ಟೇ ಕಂಫರ್ಟ್ ಹಾಕಿ, ಇಷ್ಟು ಕಂಫರ್ಟ್ ಮತ್ತು ಇದು ಸ್ವಲ್ಪ ಸರ್ಫ್ ಎಕ್ಸೆಲ್ ಯಾವುದೇ ಅವ್ರ ನಿರ್ಮಾ ಅವ್ರ ಮನೇಲಿ ಯಾವ್ದು ಯೂಸ್ ಮಾಡ್ತಾರೆ ಅದು ಹಾಕಿಸಿಂದ ಒಂದೇ ವೈಟ್ ಯಾವ್ದು ಬಟ್ಟೆ ಇರ್ತದೆ, ವೈಟ್ ಬಟ್ಟೆ ಅಷ್ಟೇ ಹಾಕ್ಬೇಕು.
ಇದು ಹಾ, ಇದು ಬರೇ ವೈಟ್ ಬಟ್ಟೆಗೆ ಅಷ್ಟೇ ಯೂಸ್ ಮಾಡ್ಬೇಕಂತ ನೋಡ್ರಿ.
ಅಷ್ಟೇ.
ರಿನ್ ಅಂತ ಕಿಸಿಂದ ಅದ ಇದು.
ಯಾಕಂದ್ರೆ ಇಲ್ಲ ಕಲರ್ ಬಟ್ಟೆ ಹಾಕ್ದೇವಲ್ಲ, ಪೂರ ಬಟ್ಟೆ ಎಲ್ಲ ಪೂರ ಇದು ಹೋಗ್ಬಿಡ್ತದೆ.
ಖರಾಬ್ ಆತದ.
ಖರಾಬ್ ಆಗ್ತದ.
ಆಯ್ತು, ಮುಗೀತೆ ಅದು. ಯೂಸ್ ಮಾಡಪ್ಲೆ ಹಾಕೋಪ್ಲೆ.
ಇರಲ್ಲ.
ಸೊ ಇದು ಬಟರ್. ಸೊ ಬಟರ್ ಬಿ ನಾವು ಈ ಥರನೇ ಹಿಂಗೆ ಕ್ಯೂಬ್ಸ್ ಇದ್ದಿದ್ದೆ ತೊಗೊತೀವಿ, ಯಾಕಂದ್ರೆ ಭಾಳ ದಿನ ಬಿ ಹೋಗ್ತದ. ಸೊ ನಾವು ಬ್ರೇಕ್ಫಾಸ್ಟ್ ಅದು ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಹೋಗ್ತೀವಲ್ಲ, ಅದು ಚೀಸ್ ಬ್ರೆಡ್ ಅಂತ ಬರ್ಗರ್, ಅದಕ್ಕೆ ಬ್ರೆಡ್ ಬೇಕು. ಹಾಗೆ ಪರಾಟ ಅದು ಇದು ಬೇಕೇ ಬೇಕಿದು ಬಟರ್. ಸೊ ಇನ್ನೊಂದು ಚೀಸ್. ಇದು ಫ್ರಿಜ್ದಾಗ ಇಡಬೇಕಿದ್ದು, ನಿನ್ನೆ ಫ್ರಿಜ್ದಾಗ ಇಟ್ಟಿದ್ದೆ, ಇಲ್ಲಾಂದ್ರೆ ಮತ್ತೆ ಮೆಲ್ಟ್ ಆಗ್ತದ. ಸೊ ಇದ್ರೊಳಗೆ 10 ಕ್ಯೂಬ್ಸ್ ಇರ್ತಾವೆ. 135 ರುಪೀಸ್ ಇದು. ಸೊ 10 ಕ್ಯೂಬ್ಸ್ ಇರ್ತಾವೆ ಇದು. ಸೊ ಈ ಥರ ಹಿಂಗೆ. ಇದು ಬಿ 10 ಕ್ಯೂಬ್ಸ್ ತಗೋ, ಫ್ರಿಜ್ದಾಗ ಇಡು.
ತಮ್ಮನೇಲಿ ಸಲ ಇಡ್ತೇನೆ.
ಸೊ ಇಷ್ಟೆಲ್ಲ ತಗೊಂಡ ಮ್ಯಾಲ ಒಂದ್ ಮ್ಯಾಲ ಇದು ಒಂದು ಸಕ್ಕರೆ ಪ್ಯಾಕೆಟ್ ಬಂದದ ನೋಡಿ ಫ್ರೀ. ಸೊ ಇಷ್ಟೆಲ್ಲ ಸಾಮಾನು ತೊಗೊಂಡೇವು. ಇನ್ನು ಇದು ಕಮ್ಮಿನೇ ಇತ್ತು. ಯಾವಾಗ ಬಿ ನಾವು ಇದಕ್ಕಿಂತ ಹೆಚ್ಚಿತ್ತು.
ಅಂದ್ರೆ ಯಾವಾಗ್ಲೂ ವಿಡಿಯೋದಾಗ ಮಾಡ್ತಿರ್ಬಿಟ್ಟು ಇವಾಗ ವಿಡಿಯೋ.
ಸೊ ಯಾವಾಗ ಬಿ ವಿಡಿಯೋದು ಮಾಡ್ತಿದ್ದಿಲ್ಲ ನಾ. ಇದು ಫಸ್ಟ್ ಟೈಮ್ ನಾ ಏನೇನು ಸಾಮಾನು, ಮನೆ ಸಾಮಾನು, ಅನಾಜ್ ಆಗಲಿ ಏನೇ ಆಗಲಿ ಶಾಪಿಂಗ್ನ ಇನ್ನ ತನ ಏನು ಬಿ ವಿಡಿಯೋ ಮಾಡಿಲ್ಲ ನಾ, ಏನು ತೊಗೊಂಡಿನಿ ಏನಿಲ್ಲ ಅಂತ. ಇದು ನಮ್ಮಿ ಮಾಡಂತಂದ್ರು, ತೋರಿಸು ಅಂತಂದ್ರು. ಸೊ ಅದಕ್ಕಂತ ಮಾಡ್ಲತ್ತೀನಿ ಅಷ್ಟೇ. ಸೊ ಮಾಡೀನಿ. ಸೊ ಇಷ್ಟೆಲ್ಲ ತೊಗೊಂಡಿದ್ದು ಇದು ಒಂದು ಪ್ಯಾಕೆಟ್ ಸಕ್ಕರೆ ಫ್ರೀ ಬಂದು. ಇದೇನು ನಾವು ಯೂಸ್ ಮಾಡ್ಲಿಕ್ಕಿಲ್ಲ. ಏನು ಮಾಡ್ತಮ್ಮ?
ಸಕ್ರಿ. ಸಕ್ರಿ ಯಾಕೆ ಯೂಸ್ ಮಾಡಲ್ಲಪ್ಪ?
ನೋಡ್ರಿ, ಇಷ್ಟೆಲ್ಲ ಸಾಮಾನು ತೊಗೊಂಡಿವಿ ಅಂದ್ರೆ ಭೀ ಮನೆಗೆ ಎಷ್ಟು ತೊಗೊಂಡ್ರು ಭೀ ಕಮ್ಮಿನೇ. ಇನ್ನು ಇದು ನಮಗೆ ಕಮ್ಮಿನೇ ಇತ್ತು. ಯಾವಾಗ ಭೀ ಇದ್ರಕಿನ್ನ ಹೆಚ್ಚಿಗೆನೇ ತೊಗೊಂತೀವಿ. ಸೊ ಆಲ್ರೆಡಿ ಒಂದ್ಸಲ ನಮ್ಮ ಪಪ್ಪ ಮೊನ್ನೆ ರೀಸೆಂಟ್ಲಿನೇ ತಂದಾರ ಎಲ್ಲ ಮನೆ ಅನಾಜ್. ಹಾಂ, ಸೊ ಯಾವಾಗ ಭೀ 1 ತಾರೀಕಿಗೆ ತರ್ತಾರೆ, ತಂದಿಟ್ಟಾರ. ಸೊ ಅದಕ್ಕಂತ ನಾವು ಏನೇನು ಒಂದು ಸ್ವಲ್ಪ ಕಮ್ಮಿ ಆಗ್ಯಾವ, ಅದ್ರೊಳಗೆ ಇನ್ನೂ ಎಕ್ಸ್ಟ್ರಾನೇ ಅವ ಇವೆಲ್ಲ. ಆಲ್ರೆಡಿ ತಂದಿಟ್ಟಿವಿ ಭೀ, ಒಂದೊಂದು ಎಕ್ಸ್ಟ್ರಾ ತೊಗೊಂಡೀವಿ ನಾವು. ಸೊ ಇಷ್ಟೆಲ್ಲ ಖರೀದಿ ಮಾಡ್ದೆವು. ಇಷ್ಟೆಲ್ಲ ಖರೀದಿ ಮಾಡೋಕ್ಕೆ ನಾವು 3-4 ಗಂಟೆ ಹೋಯ್ತಲ್ಲ ಟೈಮ್.
ಬಿಲ್ ತೋರಿಸು. ಅದ್ರ ಬಿಲ್ ಎಷ್ಟಾಗ್ಯದ ನೋಡು.
ಎಲ್ಲದ ಬಿಲ್? ಇಲ್ಲದ. ಸೊ 2805 ಆಗ್ಯದ ಬಿಲ್. ಅನಿಸ್ತದೇನೆ ಇದು 2000ನ ಸಾಮಾನು ಅಂತ. ಸೊ ಏನಿಲ್ಲ, ಇದು ಕಂಫರ್ಟ್ ಎಣ್ಣೆ, ಇದು ಎಕ್ಸೋ, ಮತ್ತು ಏನಂತಾರಪ್ಪ, ಕೋಲ್ಗೇಟ್, ಇಂಥವು. ಹಾಂ, ಮತ್ತು ಇದು ರಿನ್, ಇಂಥದಕ್ಕೆ ಹೋಗ್ತಾವ ನೋಡ್ರಿ ಹೆಚ್ಚಿಗೆ, ಮತ್ತೆ ಏನಿಲ್ಲ. ಇವೆಲ್ಲ ಅದೇ 30 ರೂಪಾಯಿ, 50 ರೂಪಾಯಿ ಹಿಂಗೆ ಹಿಡೀರಿ. ಇವೆಲ್ಲ ಜಾಸ್ತಿ ಕಾಸ್ಟ್ಲಿ ಇರ್ತಾವಲ್ಲ, 200, 200 ರೂಪಾಯಿ, 300 ರೂಪಾಯಿ. ಹಂಗೆ ಇದು ಭೀ ಎಷ್ಟು ಅಂತಂದ್ರೆ ಹಿಂಗೆ 235. ಎಣ್ಣೆ ಭೀ ಕಾಸ್ಟ್ಲಿನೇ ಇರ್ತದೆ. ಹಿಂಗೆ 429. ಸೊ ಸಾಬೂನಾಗ ಇದು ವಿಮ್ 135, 310. ಸೊ ಏನಪ್ಪ ಗೊತ್ತಿಲ್ಲ ನನಗೆ. 220. ಸೊ ಇಷ್ಟೆಲ್ಲ ಖರೀದಿ ಮಾಡಿದೆ ನೋಡ್ರಿ ಸಾಮಾನು. ಅದಕ್ಕಂತ ಟಯರ್ಡಾಗಿ ಮಕ್ಕೊಂಡು ಬಿಟ್ಟೆನಾ. ಸೊ ಅದಕ್ಕಂತ ಮಾಡ್ಲಕ್ಕಾಗಿಲ್ಲ, ನಾನು ಕಂಟಿನ್ಯೂ ಮಾಡ್ಲಕ್ಕಾಗಿಲ್ಲ. ಈಗ ನೆಕ್ಸ್ಟ್ ಡೇ ಮಾಡ್ಲತ್ತೀನಿ. ಸೊ ಇಷ್ಟೆಲ್ಲ ನಮ್ಮದು ಶಾಪಿಂಗ್ ಇತ್ತು. ಸೊ ನಮ್ಮ ಮಮ್ಮಿನ ಸಂಗಟ ಭಾಳ ದಿನ ಆಯ್ತು, ಅವ್ರು ಭೀ ಬಂದಿದ್ದಿಲ್ಲ. ಬಾ ಬಾ ಅಂತ ಹೇಳ್ತೀವಿ, ಅವ್ರಿಗೆ ಸ್ವಲ್ಪ ಆಗಲ್ಲ. ಅದಕ್ಕೆ ಮನೆ ಕೆಲಸ ಮಾಡಿರ್ತಾರಲ್ಲ, ಕ್ಲೀನಿಂಗ್. ಈಗ ಶಿವರಾತ್ರಿ ಒಂದು ನಡ್ದದ, ಅದು ಕ್ಲೀನಿಂಗ್ ಒಂದು ಎಲ್ಲ ಆಗ್ಲತ್ತದಲ್ಲ ಮನೆಗೆ, ಕಿಚನ್ ರೂಮ ಮತ್ತು ಈಗ ಈ ಕಡೆ ಭೀ ಎಲ್ಲ ಇವೆಲ್ಲ ಕ್ಲೀನಿಂಗ್ ನಡ್ಸ್ಯಾರ, ಹಾಲ್, ಸೊ ಬೆಡ್ರೂಮ್ ಎಲ್ಲ ಕ್ಲೀನಿಂಗ್ ನಡ್ಸ್ಯಾರ. ಸೊ ಅದಕ್ಕಂತ ಅವರಿಗೆ ಸ್ವಲ್ಪ ಟಯರ್ಡ್ ಆಗ್ಲತ್ತಾರ ಅವ್ರು ಭೀ. ಮೊನ್ನೆ ಸಂಡೇನೇ ಹೋಗ್ಬೇಕಂತ ಅನ್ಕೊಂಡಿದ್ದೆ, ಅಲ್ಲಿಲ್ಲ ಟಯರ್ಡ್ ಹಾಕಿಸಿ ಮಲ್ಕೊಂಡಿದ್ರು ಅವರು. ಸೊ ಅದಕ್ಕಂತ ನಿನ್ನೆ ಹೋಗಿ ಬಂದೆವು. ಸೊ ಇಷ್ಟೆಲ್ಲ ಆಯಿತು. ಸೊ ನಿಮ್ಗೆ ಇದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ಸಪೋರ್ಟ್ ಮಾಡಿರಿ. ಸೊ ಮುಂದಿನ ವ್ಲಾಗ್ದಾಗ ಸಿಗ್ತೀನಂತ. ಬಾಯ್.